ಯಾರ್ಯಾರು ಈ zomato ಸ್ವಿಗ್ಗಿ ಮಾಡ್ತಾ ಇದ್ದೀರಲ್ಲ, ಅವ್ರು ಪ್ರತಿಯೊಬ್ಬರಿಗೂ ಹ್ಯಾಟ್ಸ್ ಆಫ್ ಬಾಸ್. ಎಷ್ಟೊಂದು ಕಷ್ಟಗಳಿಟ್ಕೊಂಡು ಮನೆ ಫ್ಯಾಮಿಲಿ ಓದಿರ್ತಾರೆ, ಸಡನ್ನಾಗಿ ಕೆಲಸಕ್ಕೋಸ್ಕರ ಏನು ಅವ್ರ ಆಸೆಗಳನ್ನೆಲ್ಲ ಬದಿಗಿಟ್ಟು ತನಗೋಸ್ಕರ ಅಲ್ಲದೆ ತನ್ನ ಫ್ಯಾಮಿಲಿಗೋಸ್ಕರ ದುಡಿತಾರಲ್ಲ, ಹ್ಯಾಟ್ಸ್ ಆಫ್ ಗುರು. ಪ್ರತಿಯೊಬ್ಬ zomato ಸ್ವಿಗ್ಗಿ ಯಾವುದೇ ಆಗಿರಲಿ, ಈ ಡೆಲಿವರಿ ಬಾಯ್ಸ್ ಡ್ಯೂಟಿ ಇದೆಯಲ್ಲ, ಇವಾಗ ಬರೀ ಬಾಯ್ಸೇ ಅಲ್ಲ, ಹೆಣ್ಮಕ್ಳು ಕೂಡ, ಆಮೇಲೆ ವಯಸ್ಸೋಗಿರೋರು ಮಾಡ್ತಾ ಇದ್ದಾರೆ. ಸೊ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ, ಪಾಪ ಅವ್ರಿಗೆ ಅಷ್ಟು ವಯಸ್ಸಾದ್ರೂ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಕೆಲಸ ಮಾಡ್ತಿದಾರಲ್ಲ, ಸೊ ಅವ್ರುಗಳಿಗೆ ಒಂದು ದೊಡ್ಡ ಸಲ್ಯೂಟ್ ನನ್ನ ಕಡೆಯಿಂದ ಬಾಸು. ನೀವುಗಳು ಟ್ರೂ ಹೀರೋಸ್ಗಳು. ಮಳೆ ಆಗಿರಲಿ, ಏನು ಲೆಕ್ಕಿಸ್ದಾನೆ 11 ಗಂಟೆ 12 ಗಂಟೆ ಅಂತ ಟೈಮಲ್ಲೆಲ್ಲ ಆರ್ಡ್ರ್ ಮಾಡಿದಾಗೆಲ್ಲ ಬಂದು ಕೊಟ್ಟು ಹೋಗ್ತಾರೆ. ಸೊ ಅಂಥವ್ರಿಗೆಲ್ಲ ಎಷ್ಟು ನಾವು ಆ್ಯಕ್ಚುಲಿ ಟಿಪ್ಸ್ನ 100 ರೂಪಾಯಿ ಕೊಟ್ಬಿಡ್ಬೇಕು. Because ಅವ್ರು ಅಷ್ಟೆಲ್ಲ ಕಷ್ಟ ಇಟ್ಕೊಂಡು ಕೆಲವೊಂದ್ಸಲಿ ಮಳೆಲೆಲ್ಲ ಬಂದು ಅಷ್ಟೆಲ್ಲ ಕಷ್ಟಪಟ್ಟು ಡೆಲಿವರಿ ಮಾಡ್ತಾರಲ್ಲ, ನಮ್ಮ ಹೊಟ್ಟೆನ ನೀಗಿಸ್ತಾರಲ್ಲ, ಹಸಿವು ಅಂತ ಅಂದಾಗ ತಂದು ಕೊಡ್ತಾರಲ್ಲ, ಅಂಥವ್ರಿಗೆ ಯಾವಾಗಲೂ ನಾವು ಚಿರಋಣಿ ಆಗಿರಬೇಕು. ಸೊ ನಾನು ಹೇಳೋದಂದರೆ, ನೀವು ಯಾರ್ಯಾರು ಈ zomato ಸ್ವಿಗ್ಗಿ ಬಾಯ್ಸ್ಗಳು ನೋಡ್ತಿರ್ತೀರಲ್ಲ, ಎಲ್ಲಾದರೂ ಊಟ ಮಾಡ್ತಾಯಿದ್ರೆ ಪಾಪ ಅವ್ರಿಗೆ ಟೈಮೇ ಸಿಗೋಲ್ಲ ಗುರು. ಒಂದು ಸ್ವಲ್ಪ ದಿನ ಹಿಂದೆ ನೀವೊಂದು ಪ್ರೊಪಗಾಂಡ ನೋಡಿದ್ರಿ, ಹೆಂಗಿದೆ ಅಂದರೆ, ಹೆಂಗಾಗ್ಬಿಡುತ್ತಂದರೆ, ಈ zomato ಅವರು ಪಾಪ ಊಟ ತಿಂತಿರ್ತಾರೆ, ಟೈಮ್ ಇರಲ್ಲ ಅವ್ರಿಗೆ, ರೋಡಲ್ಲೋ ಎಲ್ಲೋ ಒಂದು ಕಡೆ ಸೈಡಲ್ಲಿ ಹಾಕೊಂಡು ತಿಂತಿರ್ತಾರೆ. ಅದನ್ನ ಹೆಂಗೆ ಪೋಟ್ರೆ ಮಾಡಿಬಿಟ್ಟಿದ್ರು ಅಂತ, ಅವ್ರು ಯಾರಿಗೋ ಡೆಲಿವರಿ ಮಾಡ್ತಿರೋ ಫುಡ್ಡಲ್ಲೇ ಹಾಕೊಂಡು ತಿನ್ಬಿಟ್ಟಿದ್ರು ಅಂತ. ಪಾಪ ಅವ್ರ ಕೆಲಸ ಎಲ್ಲ ಹೊಟ್ಟೋಗುತ್ತೆ ಗುರು. ಅದನ್ನ ಇಂತಿನ ಸ್ಟೋರಿ ನಾವು ಅದನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ಈ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಏನು ನೋಡ್ತೀವೋ ಅದನ್ನೇ ಹಾಕೊಂಡ್ಬಿಡ್ತೀವಿ, ಅದನ್ನೇ ನಿಜ ಅಂತ ನಂಬ್ಕೊಂಡು ಅಲ್ಲಿ ಕಮೆಂಟ್ಗಳು ನೋಡಿದ್ರೆ ಅಂತ ಅಭ್ಯಾಸ ಏನೋ ಒಬ್ರು ಯಾರೋ ಆಗಿದಾಗ ಅದನ್ನ ನಂಬಿಡ್ತಾರೆ ಜನರ ಬೇಗ. ಅದಕ್ಕೆ ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು ಅಂತ ಹೇಳ್ತಾರಲ್ಲ, ಅದು 100ಕ್ಕೆ 100 ಸತ್ಯ. ಹಿಂದಿನ ಸ್ಟೋರಿ ನಮ್ಗೆ ಏನಾಗಿರುತ್ತೆ ಅಂತ ನನ್ನ ಮಕ್ಕಳಿಗೆ ನಮ್ಗೆ ಯಾವನಿಗೂ ಗೊತ್ತಿರಲ್ಲ. ಸುಮ್ಮನೆ ಯಾವುದೋ ಒಂದು ವಿಡಿಯೋ ನೋಡಿದ ತಕ್ಷಣ 1,000 ಜನ ಸುಮ್ಮನೆ ಕಮೆಂಟ್ ಹಾಕ್ಬಿಡ್ತಾರೆ. ಎಲ್ಲರೂ ಅಲ್ಲ, ಕೆಲವು ನನ್ನ ಮಕ್ಕಳಿಗೆ ಹೇಳ್ತಾ ಇರೋದು. ಸೊ ಹಂಗಂತೆಲ್ಲ ನೋಡಿದಾಗ ಪಾಪ ಅವ್ರ ರಿಯಲ್ ಸ್ಟೋರಿನೇ ಬೇರೆ ಆಗಿರುತ್ತೆ. ಸೊ ಯಾರ್ಯಾರು ನಿಮ್ಮ ಕೈಲಾದಷ್ಟು ಆ ಥರ zomato ಸ್ವಿಗ್ಗಿ ನೋಡ್ತಿರ್ತೀರಲ್ಲ, ರೋಡ್ ಅಕಸ್ಮಾತ್ ಊಟ ತಿಂತಿದ್ರೆ ನಿಮ್ಮ ಕೈಲಾದಷ್ಟು ಅವ್ರಿಗೆ ಹೆಲ್ಪ್ ಮಾಡಿ. Because ಅವರೇ ಕಷ್ಟಪಡ್ತಿರ್ತಾರೆ, ದುಡಿತಿರ್ತಾರೆ, ಯಾವುದಕ್ಕೂ ಸಾಕಾಗಲ್ಲ ಆಗಿರು. ಹಾಕೊಂಡಿರೋ ಪೆಟ್ರೋಲು ಫ್ಯೂಲ್ಗಳಿಗೆ ಹೋಗ್ಬಿಡ್ತೀವಿ. ಕೆಲವು ಚೆನ್ನಾಗಿ ದುಡ್ಡು, ಅದರಲ್ಲೂ ದುಡ್ದವ್ರು ಇದ್ದಾರೆ, ಬಟ್ ಹೊಟ್ಟೆ ಪಾಡಿಗೋಸ್ಕರ ಕಷ್ಟಪಡ್ತಿರ್ತಾರಲ್ಲ, ಅಂಥವ್ರೆಲ್ಲ ನೋಡಿದ್ರೆ ಒಂಥರ ಬೇಜಾರಾಗುತ್ತೆ, ಒಂಥರ ಖುಷಿನೂ ಆಗುತ್ತೆ. ಅಷ್ಟು ಕಷ್ಟಪಡ್ತಿದಾರಲ್ಲ, ಅಷ್ಟು ಹೆಲ್ಪ್ ಮಾಡ್ತಿದ್ದಾರೆ ಜನರಿಗೆ ಅಂತ ಅವ್ರಿಗೆಲ್ಲ ಒಂಥರ ಸಲ್ಯೂಟ್ ಅಂತ ಹೇಳ್ಕೊಂಡು. ನೋಡಿ ಇವರು ವಯಸ್ಸು ಒಂದು 40 ವರ್ಷ 45 ವರ್ಷ ಆಗಿರ್ಬೋದು, ಒಂದು 50 ವರ್ಷ ಆಗಿರ್ಬೋದು. ಎಷ್ಟು ಕಷ್ಟ ಪಡ್ತಾ ಇರ್ತಾರೆ, ಡೆಲಿವರಿ ಮಾಡ್ತಾ ಇದ್ದಾರೆ. ಹ್ಯಾಟ್ಸ್ ಆಫ್ ಗುರು, ಹ್ಯಾಟ್ಸ್ ಆಫ್.